ಕಲಬುರಗಿಯಲ್ಲಿ ನಡೆಯುತ್ತಿರುವ ನಮ್ಮ ಸರಸ್ ಮೇಳಕ್ಕೆ ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ದೊರೆತಿದ್ದು, ಮಹಿಳೆಯರ ಬಲವರ್ಧನೆಗೆ ಇದು ತುಂಬಾನೇ ಸಹಕಾರವಾಗಲಿದೆ ಎಂದು ಜಿಲ್ಲಾ ಪಂಚಾಯತ್ ಸಿಇಒ ಭಂವರ್ ಸಿಂಗ್ ಮೀನಾ ಅವರು ತಿಳಿಸಿದರು. Kalaburagi ನಗರದ ಶರಣಬಸವೇಶ್ವರ ಜಾತ್ರಾ ಮೈದಾನದಲ್ಲಿ ನಡೆಯುತ್ತಿರುವ ರಾಷ್ಟ್ರಮಟ್ಟದ ನಮ್ಮ ಸರಸ್ ಮೇಳಕ್ಕೆ ಭೇಟಿ ನೀಡಿ ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಗ್ರಾಮೀಣ ಭಾಗದ ಮಹಿಳೆಯರ ಬಲವರ್ಧನೆಗೆ ನಮ್ಮ ಸರಸ್ ಮೇಳವನ್ನು ಕಲಬುರಗಿಯಲ್ಲಿ ಆಯೋಜನೆ ಮಾಡಲಾಗಿದೆ. ಮೇಳಕ್ಕೆ Kalaburagi ಜನತೆಯಿಂದ ಉತ್ತಮ ಸ್ಪಂದನೆ ದೊರೆತಿದ್ದು, ಕಳೆದ ಐದಾರು ದಿನಗಳಲ್ಲಿ ಮಹಿಳೆಯರು ತಾವು ತಯಾರಿಸಿದ ಉತ್ಪನ್ನಗಳನ್ನು ಮಾರಾಟ ಮಾಡುವ ಮೂಲಕ ಲಾಭ ಪಡೆಯುತ್ತಿದ್ದಾರೆ ಎಂದರು.
ಸರಸ್ ಮೇಳ ಅಂದರೆ ಇದು seven eight years old concept actually. Saras ಅಂದರೆ sale of articles of rural artisan society. ಅಂದ್ರೆ ಅಂದ್ರೆ ಗ್ರಾಮೀಣ ಕ್ಷೇತ್ರದಲ್ಲಿ ನಮ್ಮ ಆರ್ಟಿಸನ್ ಏನ್ ಪ್ರಾಡಕ್ಟ್ ಮಾಡ್ತಾರೆ, ಅದ್ರ ಸೇಲ್ ಮಾಡಬೇಕು ಅಂತ ಆರ್ಟಿಕಲ್ಸ್. ಇವಾಗ ಸ್ವಯಂ ಸಹಾಯಕ ಗುಂಪುಗಳು ಬಹಳ ವರ್ಷದ ಬಹಳ ವರ್ಷದಿಂದ ಪ್ರತಿಯೊಂದು ಊರಿನಲ್ಲಿ ರಚನೆ ಆಗ್ತಾ ಇದೆ. ನೈಂಟಿ ಏಯ್ಟಿ ನೈಂಟಿ ನೈಂಟಿದು ಬಹಳ ಸ್ಟಡಿನಲ್ಲಿ ಏನಾಗಿತ್ತು ಅಂದ್ರೆ, ಲೋನ್ಸ್ ಕೊಡಬೇಕಾದ್ರೆ ವಾಪಸ್ ರಿಕವರಿನಲ್ಲಿ ಮಹಿಳೆಯರದು ರಿಯಾಕ್ಷನ್ ಚೆನ್ನಾಗಿತ್ತು. ತದನಂತರ ಮಹಿಳೆಯರದು ಒಂದು ಬಲವರ್ಧನೆ ವಿಷಯ ಬಗ್ಗೆ ಮಾತಾಡಬೇಕಾದ್ರೆ, ಸೌಂಡ್ ಕೇಳ್ತದಲ್ಲ, ಆ ಮಹಿಳೆಯರ ಬಲವರ್ಧನೆ ಬಗ್ಗೆ ಮಾತಾಡಬೇಕಾದ್ರೆ ಅವರಿಗೆ ಇಕನಾಮಿಕ್ ಆಕ್ಟಿವಿಟಿನಲ್ಲಿ ಇನ್ವಾಲ್ವ್ ಮಾಡಬೇಕು. ಸಾಮಾಜಿಕವಾಗಿ ಅವರಿಗೆ ಒಂದು ಆ ಮೊದಲೇ ಬಹುಶಃ ಮನೆಗೆ ಅಷ್ಟೇ ಸೀಮಿತ, ಸಾಮಾಜಿಕವಾಗಿ ಬೇರೆ ಆಕ್ಟಿವಿಟಿ ಸೀಮಿತ, ಬೇರೆ ಆಕ್ಟಿವಿಟಿನಲ್ಲಿ ಅವರು ಭಾಗವಹಿಸ್ತಾ ಇರಲಿಲ್ಲ. ಸೊ ತದನಂತರ ಸ್ವಯಂ ಸಹಾಯಕ ಗುಂಪುಗಳದ್ದು ಕನ್ಸೆಪ್ಟ್ ಬಂತು. ಸುಮಾರು ಹತ್ತರಿಂದ ಇಪ್ಪತ್ತು ಮಹಿಳೆಯರದು ಒಂದು ಗುಂಪು ಇರುತ್ತೆ, ಅದನ್ನ ಒಂದು ಸ್ವಯಂ ಸಹಾಯಕ ಗುಂಪು ಅಂತ ಹೇಳ್ತೀವಿ. ಜೊತೆಗೆ ಸುಮಾರು ಇಪ್ಪತ್ತರಿಂದ ಮೂವತ್ತು ಗುಂಪು ಸೇರಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಜಿ ಪಿ ಎಲ್ ಎಫ್ ಅಂತ ಗ್ರಾಮ ಪಂಚಾಯತ್ ಲೆವೆಲ್ ಫೆಡರೇಷನ್ ರಚನೆ ಆಗುತ್ತೆ. ಗುಲ್ಬರ್ಗಾ ಜಿಲ್ಲೆಯಲ್ಲಿ ಇನ್ನೂರ ಅರವತ್ತೊಂದು ಗ್ರಾಮ ಪಂಚಾಯತ್ ಇದಾವೆ. ಸೊ ಎನ್ ಎಲ್ ಎಂ ನಲ್ಲಿ there are two parts, N R L M ಮತ್ತು N U L M, rural livelihood mission ಮತ್ತು ಅರ್ಬನ್ ಲೈವ್ಲಿಹುಡ್ ಮಿಷನ್. ಸೊ ಈ ಎರಡರಲ್ಲಿ ಇವಾಗ ನಮ್ಮ ಜೊತೆಗೆ ಇವತ್ತು ಎನ್ ಯು ಎಲ್ ಎಂ ಪರವಾಗಿ ಮುನಾವರ್ ನಮ್ಮ P D D D C ಬಂದಾರೆ, ಅವರಿಗೆ ಕೂಡ ನಾವೆಲ್ಲರ ಪರವಾಗಿ ಸ್ವಾಗತ ಕೋರ್ತೇನೆ. ಅದೇ ರೀತಿ ನಮ್ಮ N R N L M ಇಂದ chief operating officer Anita Lakshmi ಅವರು ಕೂಡ ಬಂದಾರೆ. She also senior K S officer, ಅವರಿಗೆ ಕೂಡ ನಾವು ನಮ್ಮ ಎಲ್ಲರ ಪರವಾಗಿ ಸ್ವಾಗತ ಕೋರ್ತೀನಿ. ಸೊ ಈ ಸರಸ್ ಮೇಳ ಒಂದು ಐದು ದಿವಸದ ನಡ್ತಾ ಇದೆ. ಇದರಲ್ಲಿ ಬೆಳಿಗ್ಗೆ ಹತ್ತುವರೆಯಿಂದ ಸಂಜೆ ನಾನು ತೊಂಬತ್ ಒಂಬತ್ತುವರೆ ತನಕ ಆ, ನಮ್ದು ಎಲ್ಲ ಇನ್ನೂರ ಮೂವತ್ತು ಸ್ಟೋರ್ಸ್ ಇದಾವೆ, ಇಪ್ಪತ್ತು ಫುಡ್ ಸ್ಟೋರ್ಸ್ ಇದಾವೆ. ಸೊ ಅದರಲ್ಲಿ ಬೇರೆ ಬೇರೆ ರಾಜ್ಯದಿಂದ ಕೂಡ ಜನ ಇಲ್ಲಿ ಸ್ಟೋರ್ಸ್ ನಲ್ಲಿ ಅವರ ಪ್ರೊಡಕ್ಟ್ಸ್ ಪ್ರದರ್ಶನ ಮಾಡ್ತಾರೆ, ಜೊತೆಗೆ ಮಾರಾಟ ಮಾಡ್ತಾ ಇದ್ದಾರೆ. ಫುಟ್ಫಾಲ್ ಕೂಡ ಚೆನ್ನಾಗಿದೆ.
ಈ ಒಂದು ಬೇಸಿಕ್ ಆಗಿ ಮಾಹಿತಿ ತಮಗೆ ಹೇಳಬೇಕಾದ್ರೆ ಇಲ್ಲಿವರೆಗೆ, ಯಾಕಂದ್ರೆ ಸೇಲ್ಸ್ ಬಿಕಮ್ಸ್ ಮೇನ್ ಟಾರ್ಗೆಟ್. ನಮಗೆ ಕೂಡ ಹೆಡ್ ಕ್ವಾರ್ಟರ್ ಕೇಳಬೇಕಾದ್ರೆ ಸೇಲ್ಸ್ ಎಷ್ಟಾಯ್ತು ಸರ್, ಎಷ್ಟು ಜನ ಮೇಳಕ್ಕೆ ಬಂದಿದ್ರು. ಸೊ ಫುಟ್ಫಾಲ್ ಚೆನ್ನಾಗಿದೆ, ನಮ್ಮ ಹತ್ರ ಕೂಡ ಕೌಂಟ್ ನಾವು ಇಟ್ಟಿಲ್ಲ. ಆದ್ರೆ ಬೆಳಿಗ್ಗೆಯಿಂದ ಒಂದು ಹನ್ನೆರಡು ಒಂದು ಗಂಟೆ ತನಕ ಅಷ್ಟು ಫುಟ್ಫಾಲ್ ಇರಲ್ಲ, ಮತ್ತು ಮಧ್ಯಾಹ್ನ ಫುಟ್ಫಾಲ್ ಇರತ್ತೆ, ಆದ್ರೆ because of ಬಿಸಿಲು ಅಷ್ಟು ಇರಲ್ಲ. ಬಟ್ ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ತನಕ ಫುಟ್ಫಾಲ್ ಬಹಳ ಚೆನ್ನಾಗಿದೆ. ಡೇ ಒನ್ ಇಪ್ಪತ್ನಾಲ್ಕು ತಾರೀಕಿಗೆ ನಮ್ದು ಆ, ಎಲ್ಲ ಪ್ರಾಡಕ್ಟ್ ಸೇರಿಸಿ ನಾವು ಸೇಲ್ ಮಾಡಿರೋದು ನಾಲ್ಕು ಲಕ್ಷ ಆರು ಸಾವಿರ. ಮಾಹಿತಿ ನಮಗೆ ಅಡ್ವಾನ್ಸ್ ಕೊಡ್ತೀವಿ. ಅದೇ ರೀತಿ ಸೆಕೆಂಡ್ ಡೇ ಇಪ್ಪತ್ತೈದು ಫೆಬ್ರವರಿಗೆ ನಮ್ದು ಆ, ಎಲ್ಲ ಪ್ರಾಡಕ್ಟ್ಸ್ ಪ್ಲಸ್ ಫುಡ್ ಪ್ರಾಡಕ್ಟ್ಸ್ ಎರಡು ಸೇರಿ ಸೇಲ್ ಆಗಿತ್ತು ಏಳು ಲಕ್ಷ ಐದು ಸಾವಿರ ಐನೂರು ಎಪ್ಪತ್ತಾರು. ಇಪ್ಪತ್ತಾರು ತಾರೀಕಿಗೆ ನಮ್ಮ ಎರಡು ತರ ಪ್ರಾಡಕ್ಟ್ಸ್ ಸೇರಿಸಿ ಸೇಲ್ ಆಗಿತ್ತು ಏಳು ಲಕ್ಷ ನಲವತ್ತೈದು ಸಾವಿರ ಮುನ್ನೂರ ಮೂವತ್ತು. ಟ್ವೆಂಟಿ ಸೆವೆನ್ ಫೆಬ್ರವರಿಗೆ ಸೇಲ್ ಆಗಿತ್ತು ಎಂಟು ಲಕ್ಷ ಏಳು ಸಾವಿರ ನೂರ ತೊಂಬತ್ತೈದು. ನಿನ್ನೆ ಇಪ್ಪತ್ತೆಂಟು ಫೆಬ್ರವರಿಗೆ ಸೇಲ್ ಆಗಿತ್ತು ಒಂಬತ್ತು ಲಕ್ಷ ನಲವತ್ಮೂರು ಸಾವಿರ ಆರುನೂರ ತೊಂಬತ್ತೈದು. ಅಂದ್ರೆ ಪ್ರತಿ ದಿವಸ there is a incremental increase. ಸಾಮಾನ್ಯವಾಗಿ ನಮ್ದು ಆ, ನಮ್ಮ ಡಿಪಾರ್ಟ್ಮೆಂಟ್ ನಲ್ಲಿ ಬೇರೆ ರಾಜ್ಯದಿಂದ ಕೂಡ ಎಸ್ ಎಚ್ ಜಿ ಪ್ರಾಡಕ್ಟ್ಸ್ ಇಲ್ಲಿದ್ದಾವೆ. ಒಂದು ಆ, ಒಂದು ಡಿಸ್ಟ್ರಿಬ್ಯೂಷನ್ ಬಗ್ಗೆ ಹೇಳಬೇಕಾದ್ರೆ ಇನ್ನೂರ ಮೂವತ್ತರಲ್ಲಿ. ಕರ್ನಾಟಕ.